ಆರೋಗ್ಯಯುತ ಸಮಾಜದೆಡೆಗೆ ಮುನ್ನಡೆಯಲು ನಮಗೆ ಉಳಿದಿರುವ ಏಕೈಕ ಹಾದಿಯಾಗಿರುವ ಸಂವಿಧಾನದ ಪರವಾದ ಧ್ವನಿ ಮೊಳಗಿದಾಗ ಮಾತ್ರ ಸಮಾನತೆ ಮತ್ತು ಭ್ರಾತೃತ್ವವನ್ನು ಉಳಿಸಲು ಸಾಧ್ಯವೆಂದು ನಿವೃತ್ತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ಸಂವಿಧಾನ ಓದು ಅಧ್ಯಯನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕ್ಲಿಷ್ಟಕರ ಸನ್ನಿವೇಶಗಳಲ್ಲಿ ಸರಿಯಾದ ನಿರ್ಧಾರಗಳನ್ನು ತಳೆಯಲು ಸಂವಿಧಾನದ ಅರಿವು ನಮಗೆ ಬೇಕಾಗಿದೆ. ಬದುಕಿನಲ್ಲಿ ಕಾನೂನಿನ ಪರಿಜ್ಞಾನದೊಂದಿಗೆ ಮೌಲ್ಯಗಳು ಅತ್ಯವಶ್ಯಕವೆಂದು ಹೇಳಿದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ಸಂವಿಧಾನ ಅನ್ನುವಂಥದ್ದು ದೇಶದ ಆಸ್ತಿ ಅಲ್ಲ, ಒಂದು ಜನಾಂಗಕ್ಕೆ ಸೀಮಿತರಾದವರಲ್ಲ ಅನ್ನುವಂಥದ್ದು ಎಲ್ಲಿಯೂ ನಿಲ್ಲುವಂಥದ್ದಲ್ಲ. ಅದಕ್ಕೆ ಯಾವತ್ತೂ ಅಂತ ಆಶಿಸ್ತಾ ನನಗೆ ಈ ವೇದಿಕೆಗೆ ಅವಕಾಶ ದಬ್ಬಾಳಿಕೆ, ದೌರ್ಜನ್ಯ, ಅನ್ಯಾಯಗಳನ್ನು.
ಸಂವಿಧಾನವನ್ನು ನಿರ್ಮಿಸಿ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಕಲ್ಪಿಸಲು ಮುಂದಾಗಿರುವುದು ನಮ್ಮ ಸೌಭಾಗ್ಯ ಎನ್ನಬೇಕು. ಸಂವಿಧಾನ ಓದು 2 ದಿನ ಶಿಬಿರಕ್ಕೆ ಆಗಮಿಸಿರುವ ಶಿಬಿರಾರ್ಥಿಗಳು ಅತ್ಯಂತ ಕಾಳಜಿ ಇಟ್ಟು ಶ್ರದ್ಧೆಯಿಂದ ಸಂವಿಧಾನವನ್ನು ಓದಿ ಅಭ್ಯಾಸಿಸಿ ಭಾರತದ ಅಸ್ತಿವಾರವಾಗಿರುವ ಪುಣ್ಯ ಸಂವಿಧಾನವನ್ನು ಎತ್ತಿ ಹಿಡಿದು ಗಟ್ಟಿಯಾಗಿ ಬೆಳೆಸಿ ಎಲ್ಲರ ಮನೆ ಮನೆಗಳಲ್ಲಿ ತಲುಪುವ ಹಾಗೆ ಜಾಗೃತಿಗೊಳಿಸಬೇಕು. ನನ್ನ ಒಂದು ಮನವಿ ಮಾನ್ಯ ನ್ಯಾಯಮೂರ್ತಿಗಳಲ್ಲಿ, ಕರ್ನಾಟಕದ ಪ್ರತಿಯೊಂದು ಗ್ರಂಥಾಲಯಗಳಲ್ಲಿ, ಅದು ಸರ್ಕಾರದ ಗ್ರಂಥಾಲಯಗಳಲ್ಲಿ ವಿಶ್ವವಿದ್ಯಾಲಯ.
ಪರಿಚಯಿಸಿದವರು ನನ್ನ ಜೊತೆ ಬಹಳ ಒಡನಾಟ ಇಟ್ಕೊಂಡು ಉತ್ತಮವಾದಂಥ ನಾವು ಡೆಮೊಕ್ರೆಟಿಕ್ ಡಿಬೇಟ್ ಅಂತೀವಲ್ಲ, ಒಂದು ಪ್ರಜಾಪ್ರಭುತ್ವ ಚರ್ಚೆ, ಅದನ್ನು ಕಳೆದ 30 ವರ್ಷಗಳಿಗೂ ಹೆಚ್ಚು ಕಾಲ ಮಾಡಿಕೊಂಡು ಇವತ್ತಿನ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಅನೇಕ ಮಹನೀಯರು ಬಹಳ ಸಹಾಯ ಮಾಡಿದ್ದಾರೆ. ಅವ್ರನ್ನ ನಾನು ನೆನೆಸ್ಕೋಬೇಕು. ನಾನು ನಂದಕುಮಾರ್ ಹೆಸರು ಕೇಳಿದ್ದೆ. ಅವರಲ್ಲಿ ಟೌನ್ ಮುನ್ಸಿಪಲ್ ಲೀಡರ್ ಆಗಿದ್ದಾರೆ, ಜನಮನ್ನಣೆಯನ್ನು ಗಳಿಸಿದ್ದಾರೆ.
ಈ ಸಂವಿಧಾನವನ್ನು ಬದಲು ಮಾಡಬೇಕು. ಈ ಸಂವಿಧಾನದಿಂದ ನಮ್ಮ ಶ್ರೇಷ್ಠತೆಗೆ ಧಕ್ಕೆ ಆಗಿದೆ. ನಾವು ಎಲ್ಲರಂತೆ ನಾವು ಅವರ ಸಮಾನತೆಯಲ್ಲಿ ಕೂರುವಂಥ ಮತ್ತು ಅವರು ಅನುಭವಿಸುವಂಥ ಹಕ್ಕುಗಳನ್ನ ನಾವು ಸಮಾನವಾಗಿ ಅನುಭವಿಸ್ತಿದ್ವಿ. ಇದು ನಮಗೆ ಸಲ್ಲದು ಅಂತ ಹೇಳೋ ಒಂದು ಹೇಳಿಕೆ ಕೂಡ ಕೊಟ್ಟಿದ್ದೇನೆ. ಇದರಿಂದ ನಾವು ಅರ್ಥ ಮಾಡ್ಕೋಬೋದು, ಈ ದೇಶದ 90% ಜನರು ಸಾಮಾಜಿಕವಾಗಿ ಹಿಂದುಳಿದವರು, ರಾಜಕೀಯವಾಗಿ ಹಿಂದುಳಿದವರು. ಈ ಒಂದು ಅವಕಾಶವನ್ನ ಎಲ್ರಿಗೂ ಸಮಾನತೆಯ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದು ನಮ್ಮ ಸಂವಿಧಾನ. ಅದರಿಂದ ಇವತ್ತು ಈ ಸಂವಿಧಾನವನ್ನ ಉಳಿಸುವಂತ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಬಹುಶಃ ಈ ಸಂವಿಧಾನ ಉಳಿದೇ ಹೋದರೆ ಸುಮಾರು 10 ವರ್ಷಗಳಿಂದ ನಾವು ಕೇಳ್ತಾ ಇದ್ದೀವಿ. ಈ ಮೊದಲು ಈ ಒಂದು ಚಿಂತನೆ, ಇಂಥ ಒಂದು ಹೇಳಿಕೆಗಳು ನಾವು ಕೇಳ್ತಾ ಇರಲಿಲ್ಲ.
ಈ
ಎಲ್ಲ ರೀತಿಯ ಹಕ್ಕುಗಳನ್ನು, ಕರ್ತವ್ಯಗಳನ್ನು ನಾವು ಪ್ರಸ್ತುತ ಪರಿಸ್ಥಿತಿಗೆ ಕಾರಣವಾಗಿರುವಂಥದ್ದೇ ಸಂವಿಧಾನ. ಹಾಗಾಗಿ ಸಂವಿಧಾನವನ್ನು ಬಿಟ್ಟು ದೇಶ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸಂವಿಧಾನ ಹಾಕಿಕೊಟ್ಟಿರುವಂತಹ ಮಾರ್ಗದಲ್ಲಿಯೇ ದೇಶ ಖಂಡಿತವಾಗಿಯೂ ಮುನ್ನಡಿಬೇಕಾಗುತ್ತೆ. ಒಬ್ಬ ಸನ್ಮಾನ್ಯರು ಇಡೀ ಜೀವಿತಾವಧಿಯನ್ನು ಒಂದು ದೇಶಕ್ಕೋಸ್ಕರ, ಜನಾಂಗಕ್ಕೋಸ್ಕರ ಮುಡಿಪಾಗಿಟ್ಟಿದ್ದಾರೆ ಅಂದರೆ ಅವರನ್ನು ಎಷ್ಟು ಶತಮಾನಗಳು ಕಳೆದರೂ ಕೂಡ ಈ ದೇಶ ನೆನಪು ಮಾಡ್ಕೋಬೇಕಾಗುತ್ತೆ. ಅವರನ್ನು ಮರೆಯುವ ಪ್ರಶ್ನೆನೇ ಇಲ್ಲ. ನಾವು ಹೆಜ್ಜೆ ಹೆಜ್ಜೆಗೂ ಕೂಡ ಅವರನ್ನು ನೆನಪು ಮಾಡಿಕೊಂಡೇ ಬದುಕಬೇಕಾಗುತ್ತೆ.